ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಆವರ್ತಿ ನಿಮ್ಮೆಲ್ಲರನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ವಂದಿಸುವವನಾಗಿದ್ದೇನೆ. ಈ ದಿನದ ಸ್ವಲ್ಪ ಸಮಯದ ಧ್ಯಾನಕ್ಕೋಸ್ಕರ ನಾವು ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ, ಅದರಲ್ಲಿ ಹದಿನೈದನೇ ವಚನವನ್ನು ನಾವು ಓದಿಕೊಳ್ಳೋಣ. ಅಲ್ಲಿ ಯೇಸು ಆಕೆಯನ್ನ ನೋಡಿ, ಅಮ್ಮ, ಯಾಕೆ ಅಳುತ್ತಿ, ಯಾರನ್ನ ಹುಡುಕುತ್ತಿ ಎಂದು ಕೇಳಲು, ಆಕೆಯು ಆತನನ್ನು ತೋಟಗಾರನೆಂದು ನೆನೆಸಿ ಆತನಿಗೆ, ಅಯ್ಯ, ನೀನು ಆತನನ್ನು ಎತ್ತಿಕೊಂಡು ಹೋಗಿದ್ದರೆ ಎಲ್ಲಿ ಇಟ್ಟಿದ್ದಿ, ನನಗೆ ಹೇಳು, ನಾನು ತೆಗೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದಳು. ಯೇಸು ಆಕೆಗೆ ಮರಿಯಳೇ ಎಂದು ಹೇಳಿದನು. ಆಕೆ ತಿರುಗಿಕೊಂಡು ಇಬ್ರಿಯ ಮಾತಿನಲ್ಲಿ ರಬೋನಿ ಎಂದು ಕೂಗಿದಳು. ರಬೋನಿ ಅಂದರೆ ಗುರುವೇ ಎಂದು ಅರ್ಥ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡಿಕೊಂಡಿದ್ದೇವೆ. ಪ್ರಿಯ ದೇವಜನವೇ, ಇಲ್ಲಿ ಯೋಹಾನನು ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯವನ್ನ ನಾವು ಪೂರ್ತಿಯಾಗಿ ಓದುವುದಾದರೆ, ಇಲ್ಲಿ ಯೇಸು ಸ್ವಾಮಿ ನಮಗೋಸ್ಕರ ಸತ್ತು ಮೂರು ದಿನಗಳು ಸಮಾಧಿಯಲ್ಲಿ ಇಡಲ್ಪಟ್ಟು ಮೂರನೇ ದಿನದಲ್ಲಿ ಮೃತ್ಯುಂಜಯನಾಗಿ ಎದ್ದು ಬಂದಂಥ ಸಂಗತಿಗಳನ್ನು ನಾವು ಯೋಹಾನನು ಬರೆದ ಸುವಾರ್ತೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ನಾವು ನೋಡುವವರಾಗಿದ್ದೇವೆ. ಇಲ್ಲಿ ಮರಿಯಳು ಯೇಸು ಸ್ವಾಮಿ ಸತ್ತ ಮೂರು ದಿನಗಳಾದ ಮೇಲೆ ಇಲ್ಲಿ ಮರಿಯಳು ಸಮಾಧಿಯ ಬಳಿಗೆ ಹೋಗ್ತಾ ಇದ್ದಾಳೆ. ಸಮಾಧಿಯ ಬಳಿಗೆ ಹೋದಾಗ ಇನ್ನು ಮುಂಜಾನೆ ಮಬ್ಬಿದೆ, ಕತ್ತಲಿದೆ, ಯಾರು ಇಲ್ಲದೆ ಇರುವಂಥ ಸಮಯ, ಯಾರು ಓಡಾಡದೆ ಇರುವಂಥ ಸಮಯದಲ್ಲಿ ಈ ಮಗ್ದಳ ಮರಿಯಳು, ಹಾಲೆಲೂಯ, ದೇವರ ಒಂದು ಸಮಾಧಿಯ ಬಳಿಗೆ ಹೋಗ್ತಾಳೆ. ಯೇಸು ಸ್ವಾಮಿಯನ್ನ, ಯೇಸು ಸ್ವಾಮಿ ದೇಹವನ್ನ ಇಟ್ಟಿರುವಂಥ ಸಮಾಧಿಯ ಬಳಿಗೆ ಹೋಗಿ ಇಲ್ಲಿ ಯೇಸು ಸ್ವಾಮಿಯ ದೇಹ ಅಲ್ಲಿ ಇದೆಯೋ ಇಲ್ಲವೋ ಎಂಬುದಾಗಿ ನೋಡುವುದಕ್ಕೆ ಅವಳು ಹೋಗ್ತಾ ಇದ್ದಾಳೆ. ಅವಳು ಯೇಸು ಸ್ವಾಮಿಯ ದೇಹವನ್ನು ಹುಡುಕ್ತಾ ಇದ್ದಾಳೆ. ಯೇಸು ಸ್ವಾಮಿಯ ಸಮಾಧಿಯ ಬಳಿಗೆ ಹೋಗಿದ್ದಾಳೆ. ಯೇಸು ಸ್ವಾಮಿಯ ದೇಹವು ಸಿಕ್ಕಿದ್ರೆ ಅದನ್ನ ಮನೆಗೆ ತೆಗೆದುಕೊಂಡು ಹೋಗೋಣ ಎಂಬುದಾಗಿ ಅಂದುಕೊಂಡು ಅವಳು ಸಮಾಧಿಯ ಬಳಿಗೆ ಹೋಗ್ತಾ ಇದ್ದಾಳೆ. ಗಮನದಲ್ಲಿಟ್ಟು ಕೇಳ್ರಿ ಪ್ರಿಯ ದೇವ ಜನರೇ, ಇಲ್ಲಿ ಯೇಸು ಸ್ವಾಮಿಯನ್ನ ಹುಡುಕಿಕೊಂಡು ಈ ಮರಿಯಳು ಹೋಗ್ತಾ ಇದ್ದಾಳೆ. ಈ ಸತ್ತ ದೇವರನ್ನ ಹುಡುಕೊಂಡು ಈ ಮರಿಯಳು ಹೋಗ್ತಾ ಇದ್ದಾಳೆ. ಅಲ್ಲಿ ಬದುಕಿರುವಂತ ಯೇಸು ಸ್ವಾಮಿಯನ್ನ ಹುಡುಕೊಂಡು ಈ ಮರಿಯಳು ಹೋಗ್ತಾ ಇಲ್ಲ. ಯೇಸು ಸ್ವಾಮಿಯ ದೇಹವನ್ನ, ಅಂದರೆ ಯೇಸು ಸ್ವಾಮಿಯ ಹೆಣವನ್ನು, ಸತ್ತ ಶವವನ್ನ ಈ ಮರಿಯಳು ಹುಡುಕಿಕೊಂಡು ಹೋಗ್ತಾ ಇದ್ದಾಳೆ. ಯಾಕೆ ಇಲ್ಲಿ ಮರಿಯಳು ದೇವರ ಶವವನ್ನ ಹುಡುಕೊಂಡು ಹೋಗ್ತಾ ಇದ್ದಾಳೆ? ಅಲ್ಲಿ ಹನ್ನೆರಡು ಮಂದಿ ಶಿಷ್ಯರು ಅವಳ ಜೊತೆ ಇಲ್ಲ. ಯೇಸು ಸ್ವಾಮಿಯ ಜೊತೆ ಇರುವಂತ ಶಿಷ್ಯಂದರು ಯೇಸು ಸ್ವಾಮಿಯ ದೇಹವನ್ನ ಹುಡುಕೊಂಡು ಹೋಗ್ತಾ ಇಲ್ಲ. ಆದರೆ ಈ ಮರಿಯಳು ಯೇಸು ಸ್ವಾಮಿಯ ಶವವನ್ನ ಹುಡುಕೊಂಡು ಹೋಗ್ತಾ ಇದ್ದಾಳೆ. ಶಿಷ್ಯರಿಗೆ ಇಲ್ಲದೆ ಇರುವಂತ ಕಾಳಜಿ ಇವಳಿಗೆ ಯಾಕೆ ಯೇಸು ಸ್ವಾಮಿಯ ಮೇಲಿದೆ ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ಗಮನಿಸುವಾಗ, ನೋಡಿ, ಗಮನದಲ್ಲಿಟ್ಕೊಳ್ರಿ, ಯೇಸು ಸ್ವಾಮಿಯ ಜೊತೆ ಹನ್ನೆರಡು ಮಂದಿ ಶಿಷ್ಯಂದಿರು ಯಾವಾಗಲೂ ಇರ್ತಾ ಇದ್ರು. ಅದರಲ್ಲಿ ಹೆಚ್ಚಾಗಿ ಪೇತ್ರ ಯೋಹಾನರು ಯೇಸು ಸ್ವಾಮಿಯನ್ನ ಬಹಳವಾಗಿ ಪ್ರೀತಿ ಮಾಡ್ತಾ ಇದ್ರು. ಯೇಸು ಸ್ವಾಮಿಗೆ ಪ್ರಿಯರಾದ ಇಬ್ಬರು ಶಿಷ್ಯಂದಿರು ಎಂಬುದಾಗಿ ನಾವು ನೋಡೋದಾದ್ರೆ ಅದರಲ್ಲಿ ಪೇತ್ರ ಯೋಹಾನರು. ಆದರೆ ಪೇತ್ರ ಯೋಹಾನರಿಗೆ ಇಲ್ಲದೆ ಇರುವಂತ ಕಾಳಜಿ, ಪೇತ್ರ ಯೋಹಾನರಿಗೆ ಇಲ್ಲದೆ ಇರುವಂತ ಒಂದು ಅಲ್ಲೆಲೂಯ ಕಾಳಜಿ ಇಲ್ಲಿ ಮರಿಯಳು ತೋರಿಸ್ತಾ ಇದ್ದಾಳೆ. ಯಾಕೆ ಇಲ್ಲಿ ಅವಳು ಬದುಕಿರುವಂತ ಯೇಸು ಸ್ವಾಮಿಯನ್ನ ಹುಡ್ಕೊಂಡು ಹೋಗ್ತಾ ಇಲ್ಲ? ಅಲ್ಲಿ ದೇವರ ವಾಕ್ಯ ಹೇಳ್ತತೆ, ಹನ್ನೆರಡನೇ ವಚನ, ಹದಿಮೂರನೇ ವಚನ, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಹೀಗೆ ನಾವು ಓದ್ತಾ ಬರೋದಾದ್ರೆ ಸ್ಪಷ್ಟವಾಗಿ ಅಲ್ಲಿ ಹೇಳಲ್ಪಡ್ತತೆ, ಬೆಳಗಿನ ಜಾವದಲ್ಲಿ ಮರಿಯಳು ಯೇಸು ಸ್ವಾಮಿಯ ದೇಹವನ್ನ, ಶವವನ್ನ ಹುಡುಕೊಂಡು ಸಮಾಧಿಯ ಬಳಿಗೆ ಹೋದಾಗ ಅಲ್ಲಿ ಕಲ್ಲು ತೆರೆಯಲ್ಪಟ್ಟದ್ದನ್ನು ಅವಳು ನೋಡ್ತಾಳೆ. ಅಲ್ಲಿ ಯೇಸು ಸ್ವಾಮಿ ಶವ ಇರೋದಿಲ್ಲ. ಆದರೆ ಯೇಸು ಸ್ವಾಮಿಯ ಶವದ ಆ ತಲೆಯ ಭಾಗ ಮತ್ತೆ ಕಾಲಿನ ಭಾಗದಲ್ಲಿ ಇಬ್ಬರು ಬಿಳಿ ವಸ್ತ್ರಗಳನ್ನ ಹಾಕಿಕೊಂಡು ಹುಟ್ಟಿರುವಂತ ದೇವದೂತರು ಅಲ್ಲಿ ಕೂತಿರುವುದನ್ನು ಅವಳು ನೋಡ್ತಾಳೆ. ಅವರು ಇಬ್ಬರು ಮರಿಯಳಿಗೆ ಕೇಳ್ತಾರೆ, ಅಮ್ಮ, ನೀನು ಯಾರನ್ನ ಹುಡುಕುತ್ತಿದ್ದಿ ಎಂಬುದಾಗಿ ಅವರು ಮರಿಯಳಿಗೆ ಕೇಳ್ತಾರೆ. ಆದರೆ ಅವಳು ತ ದೇವದೂತರಿಗೆ ಹೇಳ್ತಾಳೆ, ಅಯ್ಯ, ನನ್ನ ಸ್ವಾಮಿಯನ್ನು ಒಂದು ವೇಳೆ ನೀವೇನಾದರೂ ತೆಗೆದುಕೊಂಡು ಹೋಗಿದ್ದರೆ ಆತನನ್ನ ಎಲ್ಲಿ ಇಟ್ಟಿದ್ದಾರೋ ನನಗೆ ಗೊತ್ತಿಲ್ಲ, ನೀವೇನಾದರೂ ತೆಗೆದುಕೊಂಡು ಹೋಗಿದ್ರೆ ಅದನ್ನು ನನಗೆ ತೆಗೆದುಕೊಂಡು ಕೊಡ್ರಿ, ನಾನು ಅದನ್ನ ಮನೆಗೆ ತೆಗೆದುಕೊಂಡು ಹೋಗ್ತೇನೆ ಅಂತ ಹೇಳಿದ ತಕ್ಷಣ ಪಕ್ಕದಲ್ಲಿ ಮರಿಯಳು ನೋಡ್ತಾಳೆ, ಅಲ್ಲಿ ಯೇಸು ಸ್ವಾಮಿ ಬಿಳಿ ವಸ್ತ್ರವನ್ನ ಹಾಕಿಕೊಂಡು ನಿಂತಿರ್ತಾರೆ. ಆದರೆ ಈ ಮರಿಯಳಿಗೆ ಅವರೇ ಯೇಸು ಸ್ವಾಮಿ ಎಂಬುದಾಗಿ ಗೊತ್ತಾಗ್ಲಿಲ್ಲ. ಮರಿಯಳು ಯಾರೋ ತೋಟದ ಕೆಲಸ ಮಾಡುವವನಾಗಿರ್ಬೋದು, ಯಾರೋ ಒಬ್ಬ ಗದ್ದೆ ಕೆಲಸ ಮಾಡುವವನಾಗಿರ್ಬೋದು. ದೇವರ ವಾಕ್ಯ ಹೇಳ್ತದೆ, ಅವಳು ಯೇಸುವನ್ನ ತೋಟಗಾರನೆಂದು ನೆನೆಸಿ ಅಲ್ಲಿ ಮರಿಯಳು ಯೇಸು ಸ್ವಾಮಿಗೆ ಹೇಳ್ತಾಳೆ, ಅಯ್ಯ, ನೀನೇನಾದ್ರೂ ಆತನನ್ನ ನೋಡಿದ್ರೆ, ನೀನೇನಾದ್ರೂ ಆತನನ್ನ ತೆಗೆದುಕೊಂಡು ಹೋಗಿದ್ರೆ ದಯವಿಟ್ಟು ನನಗೆ ತೆಗೆದುಕೊಂಡು ಕೊಡು. ಯಾವುದು? ಯೇಸುವಿನ ಶವ. ಮರಿಯಳು ಹೇಳ್ತಾ ಇದ್ದಾಳೆ, ಏನಾದ್ರೂ ಸ್ವಾಮಿ ನನ್ನ ಯೇಸುವಿನ ದೇಹವನ್ನ, ಯೇಸುವಿನ ಶವವನ್ನ ನೀನು ತೆಗೆದುಕೊಂಡು ಹೋಗಿದ್ರೆ ದಯವಿಟ್ಟು ನನಗೆ ತಂದು ವಾಪಸ್ ಕೊಡು, ಅದನ್ನ ನಾನು ಮನೆಗೆ ತೆಗೆದುಕೊಂಡು ಹೋಗ್ತೀನಿ. ಹಾಗಾದ್ರೆ ಇಲ್ಲಿ ಒಂದು ಪ್ರಶ್ನೆ ನಮಗೆ ಹುಟ್ಟುತ್ತದೆ. ಇಲ್ಲಿ ಮರಿಯಳು ಕೇಳ್ತಾ ಇರುವುದು ನಿಜವಾದ ಬದುಕಿರುವಂತೆ ಯೇಸು ಸ್ವಾಮಿಯನ್ನಲ್ಲ, ಯೇಸು ಸ್ವಾಮಿಯನ್ನ ಶವವನ್ನ.
ಯೇಸು ಸ್ವಾಮಿ ದೇಹವನ್ನ, ಜೀವ ಇಲ್ಲದೆ ಇರುವಂತ ಯೇಸು ಸ್ವಾಮಿಯನ್ನ, ಸತ್ತ ಶವವನ್ನ, ಸತ್ತ ಯೇಸು ಸ್ವಾಮಿಯನ್ನ ಅವಳು ಕೇಳ್ತಾ ಇದ್ದಾಳೆ, ಅಯ್ಯ ಏನಾದ್ರೂ ಆತನ ದೇಹವನ್ನ ನೀನು ತೆಗೆದುಕೊಂಡು ಹೋಗಿದ್ರೆ, ಆತನ ಶವವನ್ನ ನೀನು ತೆಗೆದುಕೊಂಡು ಹೋಗಿದ್ರೆ ನನಗೆ ತಂದು ಕೊಡು, ನಾನು ಅದನ್ನ ತೆಗೆದುಕೊಂಡು ಮನೆಗೆ ಹೋಗ್ತೀನಿ. ಹಾಗಾದ್ರೆ ಒಂದು ಪ್ರಶ್ನೆ, ಮರಿಯಳು ಸತ್ತ ಯೇಸುವನ್ನ ಹುಡುಕ್ತಾ ಇದ್ದಾಳೆ, ಸತ್ತ ದೇಹವನ್ನ ಹುಡುಕ್ತಾ ಇದ್ದಾಳೆ. ಆತ ಅವಳು ಹೇಳ್ತಾಳೆ, ಆ ಶವವನ್ನ ನನಗೆ ತೆಗೆದುಕೊಡು. ಹಾಗಾದ್ರೆ ಮರಿಯಳು ಸತ್ತ ಶವವನ್ನ ತೆಗೆದುಕೊಂಡು ಏನ್ ಮಾಡ್ತಾಳೆ? ಸತ್ತ ಯೇಸು ಸ್ವಾಮಿಯನ್ನ ತೆಗೆದುಕೊಂಡು ಏನ್ ಮಾಡ್ತಾಳೆ? ನಾನ್ ನಿಮಗೊಂದು ಪ್ರಶ್ನೆಯನ್ನ ಕೇಳ್ತೇನೆ. ಸತ್ತ ಯೇಸು ಸ್ವಾಮಿ ಅದ್ಭುತ ಮಾಡ್ಲಿಕ್ಕೆ ಸಾಧ್ಯನಾ? ಸತ್ತ ಯೇಸು ಸ್ವಾಮಿ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯನಾ? ಸತ್ತ ಯೇಸು ಸ್ವಾಮಿ ಅದ್ಭುತಗಳನ್ನ, ಸೂಚಕ ಮಹತ್ಕಾರ್ಯಗಳನ್ನ ಮಾಡ್ಲಿಕ್ಕೆ ಸಾಧ್ಯನಾ? ಯೇಸು ಸ್ವಾಮಿ ಹೆಣ ದೇ ಅದ್ಭುತಗಳನ್ನ ಮಾಡ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಸತ್ತ ಯೇಸು ಸ್ವಾಮಿ ಅದ್ಭುತ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯೇಸು ಸ್ವಾಮಿ ಈ ಲೋಕದಲ್ಲಿ ಜೀವಂತವಾಗಿರುವಾಗ ಮೂವತ್ಮೂರುವರೆ ವರ್ಷದಲ್ಲಿ ಯೇಸು ಸ್ವಾಮಿ ಮೂರುವರೆ ವರ್ಷ ಈ ಲೋಕದಲ್ಲಿ ಸೇವೆ ಮಾಡಿದ್ರು. ಮೂರುವರೆ ವರ್ಷ ಯೇಸು ಸ್ವಾಮಿ ಎಣಿಸಕ್ಕೆ ಆಗದೆ ಇರುವಷ್ಟು ಅದ್ಭುತಗಳನ್ನ, ಮಹತ್ಕಾರ್ಯಗಳನ್ನ, ಸೂಚಕ ಕಾರ್ಯಗಳನ್ನ ಅನೇಕ ಜನರಲ್ಲಿ ಮಾಡಿದ್ರು. ಆದ್ರೆ ಯೇಸು ಸ್ವಾಮಿ ಈಗ ಸತ್ತೋಗಿದ್ದಾನೆ. ಯೇಸು ಸ್ವಾಮಿ ದೇಹವನ್ನ ಈ ಮರಿಯಳು ಹುಡುಕ್ತಾ ಇದ್ದಾಳೆ. ಹಲ್ಲೆಲೂಯ. ಈ ಮರಿಯಳು ದೇಹವನ್ನ ಹುಡುಕ್ತಾ ಇದ್ದಾಳೆ. ಯಾಕೆ ಅವಳು ಹೇಳ್ತಾಳೆ ನೋಡ್ರಿ, ಅಯ್ಯ ಏನಾದ್ರೂ ಯೇಸು ಸ್ವಾಮಿಯ ಶವವನ್ನ, ದೇಹವನ್ನ ನೀವು ತೆಗೆದುಕೊಂಡು ಹೋಗಿದ್ರೆ ದಯವಿಟ್ಟು ನನಗೆ ಕೊಡ್ರಿ. ಇಲ್ಲಿ ನಾವು ಗಮನಿಸುವುದಾದ್ರೆ ಇಲ್ಲಿ ಮರಿಯಳು ಸತ್ತ ಯೇಸು ಸ್ವಾಮಿಯನ್ನು ಹುಡುಕ್ತಾ ಇದ್ದಾಳೆ. ನಮ್ಮ ಜೀವಿತದಲ್ಲಿ ಸತ್ತ ಯೇಸು ಸ್ವಾಮಿ ಅದ್ಭುತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸತ್ತ ಯೇಸು ಸ್ವಾಮಿ ನಮ್ಮನ್ನ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯೇಸು ಸ್ವಾಮಿಯ ಹೆಣವನ್ನ, ಯೇಸು ಸ್ವಾಮಿ ಹೆಣದಿಂದ ನಮ್ಮನ್ನ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಯಾಕೆ ಇವಳು ಯೇಸು ಸ್ವಾಮಿಯ ಹೆಣವನ್ನ ಹುಡುಕ್ತಾ ಇದ್ದಾಳೆ? ಯಾಕೆ ಯೇಸು ಸ್ವಾಮಿಯ ದೇಹವನ್ನ ಬಯಸ್ತಾ ಇದ್ದಾಳೆ? ಯಾಕೆ ಯೇಸು ಸ್ವಾಮಿಯ ಹಾಲೆಲೂಯ ಶರೀರವನ್ನ ತೆಗೆದುಕೊಂಡು ಹೋಗ್ಬೇಕಂದುಕೊಂಡಿದ್ದಾಳೆ ಎಂಬುದಾಗಿ ಇಲ್ಲಿ ನೋಡುವುದಾದರೆ, ಈ ಮಗ್ದಳ ಮರಿಯಳಿಗೆ ಯೇಸು ಸ್ವಾಮಿಯ ಮೇಲೆ ಬಹಳ ಪ್ರೀತಿ ಇದೆ. ಯಾಕೆ ಯೇಸು ಸ್ವಾಮಿಯನ್ನ ಅವಳು ಪ್ರೀತಿಸ್ತಾ ಇದ್ದಾಳೆ ನೋಡ್ರಿ, ಯಾಕೆ ಅವಳು ಯೇಸು ಸ್ವಾಮಿಯನ್ನ ಪ್ರೀತಿಸ್ತಾ ಇದ್ದಾಳೆ ಎಂಬುದಾಗಿ ನಾವು ನೋಡುವುದಾದರೆ, ಒಂದು ದಿನ ಈ ಮಗ್ದಳ ಮರಿಯಳ ಮೇಲೆ ಏಳು ದೆವ್ವಗಳಿತ್ತು. ಈ ಏಳು ದೆವ್ವಗಳನ್ನ ಒಂದು ದಿನ ಯೇಸು ಸ್ವಾಮಿ ಬಿಟ್ಟು ಹೋಗುವಂತೆ ಬಿಡಿಸಿದನು. ಆ ದಿನದಿಂದ ಯೇಸು ಸ್ವಾಮಿಯ ಮೇಲೆ ಅಪಾರವಾದ ಪ್ರೀತಿ, ಯೇಸು ಸ್ವಾಮಿಯ ಮೇಲೆ ಅಪಾರವಾದ ಭಕ್ತಿ, ಯೇಸು ಸ್ವಾಮಿಯ ಮೇಲೆ ಅಪಾರವಾದ ಒಂದು ನಂಬಿಕೆ ಇವಳು ಇಟ್ಟಿದ್ಲು. ಆ ದಿನದಿಂದ ಯೇಸು ಸ್ವಾಮಿಯ ಶಿಷ್ಯಳಾಗಿ ಇವಳು ಮಾರ್ಪಟ್ಲು. ಪೇತ್ರ ಯೋಹಾನರಿಗಿಂತ, ಹನ್ನೆರಡು ಮಂದಿ ಶಿಷ್ಯರಿಗಿಂತ ಇವಳು ಯೇಸು ಸ್ವಾಮಿಯನ್ನ ಬಹಳವಾಗಿ ಪ್ರೀತಿ ಮಾಡ್ತಾ ಇದ್ಲು. ಯೇಸು ಸ್ವಾಮಿ ಹೇಗೆ ನಮ್ಮನ್ನ ಪ್ರೀತಿ ಮಾಡಿದ್ರು ಹಾಗೆ ಇವಳು ಯೇಸು ಸ್ವಾಮಿಯನ್ನ ಪ್ರೀತಿ ಮಾಡ್ತಾ ಇದ್ಲು. ಇವತ್ತು ಪ್ರಿಯ ದೇವಜನರೇ, ಇವತ್ತು ನಮ್ಮನ್ನ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಇವತ್ತು ದೇವರನ್ನ ನಾವು ಪ್ರೀತಿ ಮಾಡ್ತಾ ಇದ್ದೇವಾ?
ಅದು ಒಂದು ಪ್ರಶ್ನಾರ್ಥಕವಾಗಿ ನಮ್ಮ ಹೃದಯದಲ್ಲಿ ಹುಟ್ಟಬೇಕು. ಇವತ್ತು ಬಹಳ ಜನ ಯೇಸು ಸ್ವಾಮಿಯನ್ನ ಪ್ರೀತಿ ಮಾಡೋದಿಲ್ಲ. ಯೇಸು ಸ್ವಾಮಿ ಕೊಡುವಂಥ ಆಶೀರ್ವಾದವನ್ನು ಪ್ರೀತಿ ಮಾಡ್ತಾರೆ, ಯೇಸು ಸ್ವಾಮಿಯಿಂದ ಬರುವಂಥ ಒಳ್ಳೆಯ ದಾನಗಳನ್ನು ಪ್ರೀತಿ ಮಾಡ್ತಾರೆ. ಆದರೆ ಇವಳು ಯೇಸು ಸ್ವಾಮಿಯನ್ನೇ ಪ್ರೀತಿ ಮಾಡಿದ್ಲು. ಯೇಸು ಸ್ವಾಮಿಯಿಂದ ಬರುವಂಥ ಆಶೀರ್ವಾದವನ್ನಾಗಲಿ, ಯೇಸು ಸ್ವಾಮಿಯಿಂದ ಬರುವಂಥ ಒಳ್ಳೆಯ ವರದಾನವನ್ನಾಗಲಿ, ಯೇಸು ಸ್ವಾಮಿಯಿಂದ ಏನೋ ಒಂದು ಸಿಗ್ತತೆ ಎಂಬುದಾಗಿ ಇವಳು ಯೇಸು ಸ್ವಾಮಿ ಕೊಡುವಂಥ ಆಶೀರ್ವಾದಗಳನ್ನು ಪ್ರೀತಿ ಮಾಡಲಿಲ್ಲ. ಈ ಬದಲಾಗಿ ಯೇಸು ಸ್ವಾಮಿಯನ್ನೇ ಇವಳು ಪ್ರೀತಿ ಮಾಡಿದ್ಲು. ಹೇಗೆ ಪ್ರೀತಿ ಮಾಡ್ತಾ ಇದ್ದಾಳೆ ನೋಡ್ರಿ. ಆ ಸತ್ತ ಶವವನ್ನ ಕೂಡ ಅವಳು ಬಿಡದೆ ಆ ದೇಹವನ್ನ ನಾನೇ ಇಟ್ಟುಕೊಳ್ತೇನೆ, ಅದನ್ನ ಮನೆಗೆ ತೆಗೆದುಕೊಂಡು ಹೋಗ್ತೇನೆ. ನೋಡ್ರಿ, ಯಾರಾದ್ರೂ ನೋಡ್ರಿ, ಈ ಲೋಕದಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಅವನು ಪ್ರೀತಿ ಮಾಡುವಂತ ಯಾವುದೇ ಒಂದು ಬಹಳವಾಗಿ ಪ್ರೀತಿ ಮಾಡುವಂತ ವ್ಯಕ್ತಿ ಒಂದು ವೇಳೆ ಸತ್ತೋದ್ರೆ ಹೆಚ್ಚಂದ್ರೆ ಒಂದು ಎರಡು ದಿನವನ್ನ ಅದನ್ನ ಇಟ್ಕೊಳ್ತಾನೆ ಹೆಣವನ್ನ. ಮೂರನೇ ದಿನ ಅದನ್ನ ತೆಗೆದು ಸಮಾಧಿ ಮಾಡ್ತಾನೆ. ಅವನು ಎಷ್ಟೇ ಪ್ರೀತಿ ಮಾಡಿದ್ರು ಕೂಡ ಆ ಹೆಣವನ್ನ ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಸತ್ತಾದ್ಮೇಲೆ ಯಾವುದೇ ಯೂಸ್ ಇಲ್ಲ ಎಂಬುದಾಗಿ ಅದನ್ನ ಸಮಾಧಿ ಮಾಡಿ ಆಮೇಲೆ ಅವರನ್ನ ಮರೆಯೋದಕ್ಕೆ ಶುರು ಮಾಡ್ತಾನೆ. ಆದ್ರೆ ಈ ಮರಿಯಳು ಆ ಹೆಣವನ್ನ ಮನೆಗೆ ತೆಗೆದುಕೊಂಡು ಹೋಗ್ತೀನಿ ಕೊಡು ಎಂಬುದಾಗಿ ಹೇಳ್ತಾ ಇದ್ದಾಳೆ. ಅಂದ್ರೆ ಅವಳು ಯೇಸು ಸ್ವಾಮಿನ ಎಷ್ಟರ ಮಟ್ಟಿಗೆ ಪ್ರೀತಿ ಮಾಡ್ತಾ ಇದ್ದಾಳೆ ಎಂಬುದಾಗಿ ನಾವು ಈ ವಾಕ್ಯದ ಮುಖಾಂತರವಾಗಿ ಗಮನಿಸಬಹುದು. ಇಲ್ಲಿ ಆ ಮರಿಯಳು ಯೇಸು ಸ್ವಾಮಿಯ ಮೇಲೆ ಪ್ರೀತಿ ಇಟ್ಟಿದ್ದಾಳೆ. ನೋಡ್ರಿ, ಇವಳು ಹನ್ನೆರಡು ಮಂದಿ ಶಿಷ್ಯಂದಿರು ಯೇಸು ಸ್ವಾಮಿ ಜೊತೆ ಇದ್ರಲ್ಲ, ಅಷ್ಟು ವರ್ಷ ಏನು ಯೇಸು ಸ್ವಾಮಿಯ ಜೊತೆ ಇವಳು ಇರಲಿಲ್ಲ. ಸ್ವಲ್ಪ ದಿನಗಳು ಮಾತ್ರ ಯೇಸು ಸ್ವಾಮಿಯನ್ನ ಹಿಂಬಾಲನೆ ಮಾಡಿದ್ಲು. ಆದ್ರೆ ಈ ಸ್ವಲ್ಪ ದಿನದಲ್ಲಿ ಯೇಸು ಸ್ವಾಮಿಯ ಮೇಲೆ ಬಹಳ ಪ್ರೀತಿಯನ್ನ ಇಟ್ಟಿದ್ಲು. ಪ್ರಿಯ ದೇವಜನರೇ, ಇವತ್ತು ಬಹಳ ಜನ ಕ್ರೈಸ್ತರು ಸಭೆಗೆ, ಚರ್ಚಿಗೆ ಬರ್ತಾರೆ, ಸಭೆಗೆ ಬರ್ತಾರೆ, ಯೇಸು ಸ್ವಾಮಿಯನ್ನ ನಂಬಿಕೊಂಡು ಬರ್ತಾರೆ. ಯಾಕೆ ಬರ್ತಾರೆ? ಓ, ಯೇಸು ಸ್ವಾಮಿಯ ಬಳಿಗೆ ಹೋದ್ರೆ ನಮಗೆ ಒಳ್ಳೇದಾಗ್ತತೆ, ಯೇಸು ಸ್ವಾಮಿ ಬಳಿಗೆ ನಮಗೆ ಹೋದ್ರೆ ಆಶೀರ್ವಾದ ಸಿಗ್ತತೆ, ಯೇಸು ಸ್ವಾಮಿ ಬಳಿಗೆ ಹೋದ್ರೆ ನಮಗೆ ಬಿಡುಗಡೆ ಆಗ್ತತೆ, ಯೇಸು ಸ್ವಾಮಿ ಬಳಿಗೆ ಹೋದ್ರೆ ನಮ್ಮ ಮಕ್ಕಳಿಗೆ ಮದುವೆ ಆಗ್ತತೆ, ಯೇಸು ಸ್ವಾಮಿ ಬಳಿಗೆ ಹೋದ್ರೆ ನಮಗೆ ಹಾಲೆಲೂಯ ಈ ಲೋಕದ ಐಶ್ವರ್ಯಗಳು, ಅಂತಸ್ತು, ಕಾರು, ಬೈಕು, ನಮ್ಮ ನಾವು ಬಯಸಿದ್ದು ಎಲ್ಲವೂ ಸಿಗ್ತತೆ ಎಂಬುದಾಗಿ ಈ ದುರಾಶೆಯಿಂದ ಯೇಸು ಸ್ವಾಮಿಯನ್ನ ಪ್ರೀತಿ ಮಾಡದೆ ಯೇಸು ಸ್ವಾಮಿ ಕೊಡುವಂತ ಆಶೀರ್ವಾದವನ್ನ ಪ್ರೀತಿ ಮಾಡಿ ಬರುವವರು ಬಹಳ ಜನ ಇದ್ದಾರೆ. ಅದಕ್ಕೆ ಅವರು ಸಭೆಗೆ ಬಂದು ಹಾಲೆಲೂಯ ಒಂದು ಎರಡು ವರ್ಷ ಆದ್ರೂ ಏನು ಆಶೀರ್ವಾದ ಕಾಣದೇ ಇರುವಾಗ ಅವರು ಮತ್ತೆ ಸಭೆಯನ್ನ ಬಿಟ್ಟು ಹೋಗ್ತಾರೆ. ಕಾರಣ ಏನು? ಅವರು ಯೇಸು ಸ್ವಾಮಿಯನ್ನ ಪ್ರೀತಿ ಮಾಡಿ ಸಭೆಗೆ ಬಂದಿಲ್ಲ, ಯೇಸು ಸ್ವಾಮಿ ಕೊಡುವಂತ ಆಶೀರ್ವಾದಗಳನ್ನ ಪ್ರೀತಿ ಮಾಡಿ ಸಭೆಗೆ ಬಂದರು. ಆದರೆ ಇವತ್ತು ಮರಿಯಳು ಯೇಸು ಸ್ವಾಮಿ ಕೊಡುವಂತ ಆಶೀರ್ವಾದವನ್ನು ಅವಳು ಪ್ರೀತಿ ಮಾಡಲಿಲ್ಲ, ಬದಲಾಗಿ ಯೇಸುವನ್ನೇ ಪ್ರೀತಿ ಮಾಡಿದ್ಲು. ದೇವರ ವಾಕ್ಯ ಹೇಳ್ತತೆ, ಯಾರಾದರೂ ನನ್ನನ್ನು ಪ್ರೀತಿಸುವುದಾದರೆ ಅವರು ನನ್ನ ಆಜ್ಞೆಗಳನ್ನ ಕೈಗೊಂಡು ನಡೀತಾರೆ. ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹದಿನೈದು ಹದಿನೇಳನೇ ವಚನವನ್ನು ನಾವು ನೋಡುವುದಾದ್ರೆ, ನೀವು ನನ್ನನ್ನು ಪ್ರೀತಿಸುವುದಾದ್ರೆ ನೀವು ನನ್ನ ಆಜ್ಞೆಗಳನ್ನ ಕೈಗೊಂಡು ನಡೀತೀರಿ. ಇವತ್ತು ನಾವು ಯೇಸು ಸ್ವಾಮಿನ ಪ್ರೀತಿ ಮಾಡ್ತಾ ಇದ್ದೇವಾ? ಮಾಡುವುದಾದ್ರೆ ಯೇಸು ಸ್ವಾಮಿ ಹೇಳುವಂತ ಮಾತುಗಳನ್ನ ನಾವು ಕೈಗೊಂಡು ನಡೀತೇವೆ. ಇವತ್ತು ನಾವು ಯೇಸು ಸ್ವಾಮಿನ ಪ್ರೀತಿ ಮಾಡ್ತಾ ಇದ್ದೇವಾ? ಒಂದು ವೇಳೆ ಪ್ರೀತಿ ಮಾಡುವುದಾದರೆ ನಾವು ಯೇಸು ಸ್ವಾಮಿಯ ಆಜ್ಞೆಯನ್ನ ಕೈಗೊಂಡು ನಡೆಯುವವರಾಗಿದ್ದೇವೆ. ಹಾಲೆಲೂಯ. ಮತ್ತೊಂದು ಕಡೆ ದೇವರ ವಾಕ್ಯ ಹೇಳ್ತತೆ, ಯಾರಾದರೂ ನನ್ನನ್ನ ಪ್ರೀತಿ ಮಾಡುವುದಾದರೆ ನಾನು ಅವರನ್ನ ಪ್ರೀತಿ ಮಾಡ್ತೇನೆ, ನನ್ನ ತಂದೆಯು ಅವರನ್ನ ಪ್ರೀತಿ ಮಾಡ್ತಾರೆ, ಮತ್ತೆ ನನ್ನ ತಂದೆಯು ಅವರಿಗೆ ಕಾಣಿಸಿಕೊಳ್ತಾನೆ ಎಂಬುದಾಗಿ. ನೋಡ್ರಿ, ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೊಂದನೇ ವಚನವನ್ನ ನಾವು ನೋಡುವುದಾದ್ರೆ ಅಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತತೆ, ನನ್ನ ಆಜ್ಞೆಗಳನ್ನ ಹೊಂದಿ ಅವುಗಳನ್ನ ಕೈಗೊಂಡು ನಡೆಯುವವನೇ ನನ್ನನ್ನ ಪ್ರೀತಿಸುವವನು, ನನ್ನನ್ನ ಪ್ರೀತಿಸುವವನು ನನ್ನ ತಂದೆಗೆ ಪ್ರಿಯನಾಗಿರುವನು, ನಾನು ಅವನನ್ನ ಪ್ರೀತಿಸಿ ಅವನಿಗೆ ಕಾಣಿಸಿಕೊಳ್ಳುವೆನು. ನೋಡ್ರಿ, ಯಾರಾದರೂ ಯೇಸು ಸ್ವಾಮಿಯನ್ನ ಪ್ರೀತಿ ಮಾಡಿದ್ರೆ ಅವರು ತಂದೆಯಾದ ದೇವರಿಗೆ ಪ್ರಿಯನಾಗಿರ್ತಾನೆ. ಅವನು ತಂದೆಯ ತಂದೆಯಾದ ದೇವರಿಗೆ ಪ್ರಿಯನಾಗಿದ್ರೆ ಯೇಸು ಸ್ವಾಮಿ ಅವನನ್ನ ಪ್ರೀತಿ ಮಾಡಿ ಅವನಿಗೆ ಕಾಣಿಸಿಕೊಳ್ತಾನಂತೆ. ಇಲ್ಲಿ ಮರಿಯಳ ಕಣ್ಣಿಗೆ ದೇವರು ಯೇಸು ಸ್ವಾಮಿ ಯಾಕೆ ಕಾಣಿಸಿಕೊಂಡನಂದ್ರೆ, ಇಲ್ಲಿ ಮರಿಯಳು ಯೇಸು ಸ್ವಾಮಿಯ ಆಜ್ಞೆಗಳನ್ನ ಹೊಂದಿ ಅವುಗಳನ್ನ ಕೈಗೊಂಡು ನಡೆದು ಯೇಸು ಸ್ವಾಮಿಗೆ ಪ್ರಿಯಳಾದವಳು ಆದಳು. ಹಾಗಾಗಿ ದೇವರು ಯೇಸು ಸ್ವಾಮಿ ಅವಳ ಕಣ್ಣಿಗೆ ಕಾಣಿಸಿಕೊಂಡನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ನೋಡ್ರಿ, ಯೇಸು ಸ್ವಾಮಿ ಸತ್ತು ಮೂರು ದಿನಗಳಾಗಿದೆ. ಮೂರು ದಿನ ಆದ ಮೇಲೆ ಮೊದಲು ಯೇಸು ಸ್ವಾಮಿ ಹಾಲೆಲೂಯ ಜೀವದಿಂದ ಎದ್ದ ಮೊದಲನೆಯ ಕ್ಷಣದಲ್ಲಿ ಮೊದಲು ದೇವರು ಹಾಲೆಲೂಯ ಮರಿಯಳ ಕಣ್ಣಿಗೆ ಕಾಣಿಸಿಕೊಂಡ. ಮರಿಯಳು ಬಿಟ್ಟರೆ ಬೇರೆ ಯಾರ ಕಣ್ಣಿಗೆ ಯೇಸು ಸ್ವಾಮಿ ಕಾಣಿಸಿಕೊಂಡಿಲ್ಲ. ಯಾಕೆ ನೋಡ್ರಿ, ಹನ್ನೆರಡು ಮಂದಿ ಶಿಷ್ಯರು ಯೇಸು ಸ್ವಾಮಿನ ಬಹಳವಾಗಿ ಪ್ರೀತಿ ಮಾಡ್ತಾ ಇದ್ರು. ಒಂದು ವೇಳೆ ಹನ್ನೆರಡು ಮಂದಿ ಶಿಷ್ಯರ ಕಣ್ಣಿಗೆ ದೇವರು ಕಾಣಿಸಿಕೊಳ್ಬೋದಾಗಿತ್ತು, ಅಥವಾ ಯೇಸು ಸ್ವಾಮಿ ತಾಯಿ ಕಣ್ಣಿಗೆ ಯೇಸು ಸ್ವಾಮಿ ಕಾಣಿಸಿಕೊಳ್ಬೋದಾಗಿತ್ತು. ಆದ್ರೆ ಯಾರ ಕಣ್ಣಿಗೂ ಕಾಣಿಸಿಕೊಳ್ಳದೆ ಇರುವಂತೆ ಯೇಸು ಸ್ವಾಮಿ ತಾನು ಮೃತ್ಯುಂಜಯನಾಗಿ ಎದ್ದ ಮೊದಲನೇ ಕ್ಷಣದಲ್ಲಿಯೇ ಮೊದಲು ಮಗ್ದಳ ಮರಿಯಳ ಕಣ್ಣಿಗೆ ಕಾಣಿಸಿಕೊಂಡ. ಕಾರಣ ಏನು ಗೊತ್ತಾ? ಮರಿಯಳು ದೇವರನ್ನ ಪ್ರೀತಿಸಿ ಆತನ ಆಜ್ಞೆಗಳನ್ನ ಕೈಗೊಂಡು ನಡೆದು ಹಾಲೆಲೂಯ ತಂದೆಯಾದ ದೇವರಿಗೆ ಪ್ರಿಯಳಾಗಿದ್ದು ಆ ಆ ಈ ಕಾರ್ಯಗಳು ಅವಳ ಜೀವಿತದಲ್ಲಿ ಕಂಡು ಬಂದದ್ದರಿಂದ ದೇವರು ಅವಳನ್ನ ಹಾಲೆಲೂಯ ಪ್ರೀತಿ ಮಾಡಿ ಅವಳ ಕಣ್ಣಿಗೆ ಕಾಣಿಸಿಕೊಂಡನು ಎಂಬುದಾಗಿ ನಾವು ನೋಡ್ತೇವೆ. ಪ್ರಿಯ ದೇವ ಜನರೇ, ಇವತ್ತು ಬಹಳ ಸಲ ಸ್ವಾಮಿ ಒಂದು ಸಲ ನನ್ನ ಕಣ್ಣಿಗೆ ಕಾಣಿಸ್ಕೊ, ಒಂದ್ಸಲ ನನ್ನನ್ನು ನೋಡು ಎಂಬುದಾಗಿ ಬಹಳ ಜನ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡ್ತಾರೆ, ಆದರೆ ದೇವರನ್ನ ಪ್ರೀತಿ ಮಾಡ್ತಿರಲ್ಲ. ಆದರೆ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತತೆ, ನೀವು ದೇವರನ್ನ ಪ್ರೀತಿ ಮಾಡುವುದಾದರೆ ನೀವು ದೇವರಿಗೆ ಪ್ರಿಯರಾಗಿರ್ತೀರಿ. ದೇವರಿಗೆ ಪ್ರಿಯರಾದರೆ ನಿಮ್ಮ ಕಣ್ಣಿಗೆ ಆತನು ಕಾಣಿಸಿಕೊಳ್ತಾನೆ. ಇದು ನಾನು ಹೇಳ್ತಾ ಇಲ್ಲ, ದೇವರ ವಾಕ್ಯ ಹೇಳ್ತಾ ಇದೆ.
ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಹೇಳ್ತತೆ, ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೀತೀರಿ. ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆದರೆ ನಾನು ನಿಮ್ಮನ್ನು ಪ್ರೀತಿ ಮಾಡ್ತೇನೆ, ಮತ್ತೆ ನಿಮ್ಮ ಕಣ್ಣಿಗೆ ಕಾಣಿಸ್ಕೊಳ್ತೇನೆ ಎಂಬುದಾಗಿ. ಪ್ರಿಯ ದೇವಜನರೇ, ಇವತ್ತು ಯೇಸು ಸ್ವಾಮಿ ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಬೇಕಾ, ನಮ್ಮ ಜೊತೆ ವಾಸ ಮಾಡಬೇಕಾ, ನಮ್ಮ ಹೃದಯದಲ್ಲಿ ಇರಬೇಕಾ, ನಮ್ಮ ಕುಟುಂಬದಲ್ಲಿ ಇರಬೇಕಾ? ನಾವು ಯೇಸು ಸ್ವಾಮಿಯನ್ನು ಪ್ರೀತಿ ಮಾಡಬೇಕು. ಬಹಳ ಜನ ಆಶೀರ್ವಾದಗಳನ್ನು ಪ್ರೀತಿ ಮಾಡ್ತಾರೆ, ಯೇಸು ಸ್ವಾಮಿ ಕೊಡುವಂತ ಹಾಲೆಲೂಯ ಭೋಗಗಳನ್ನು ಪ್ರೀತಿ ಮಾಡ್ತಾರೆ, ಆಶೀರ್ವಾದಗಳನ್ನು ಪ್ರೀತಿ ಮಾಡ್ತಾರೆ, ಆದ್ರೆ ಯೇಸು ಸ್ವಾಮಿನ ಪ್ರೀತಿ ಮಾಡೋದಿಲ್ಲ. ಪ್ರಿಯ ದೇವಜನರೇ, ಯಾವ ಕ್ರೈಸ್ತನು ಯಾವ ಭಕ್ತನು ಯೇಸು ಸ್ವಾಮಿಯನ್ನ ಪ್ರೀತಿ ಮಾಡ್ತಾನೋ ಅವನಿಗೆ ನಿಜವಾದ ನಿತ್ಯ ಜೀವ ಸಿಗ್ತತೆ. ಯಾವ ವಿಶ್ವಾಸಿ ಯೇಸು ಸ್ವಾಮಿ ಕೊಡುವಂಥ ಆಶೀರ್ವಾದಗಳನ್ನು ಪ್ರೀತಿ ಮಾಡ್ತಾನೋ ಖಂಡಿತವಾಗಿ ಸ್ವಲ್ಪ ಅವನಿಗೆ ಆಶೀರ್ವಾದ ಏನೋ ಈ ಲೋಕದಲ್ಲಿ ಸಿಗಬಹುದು, ಬಿಟ್ಟರೆ ಅವನಿಗೆ ನಿತ್ಯ ಜೀವ ಸಿಗೋದಿಲ್ಲ. ಪ್ರಿಯ ದೇವ ಜನರೇ, ಇವತ್ತು ನಮಗೆ ನಿತ್ಯ ಜೀವ ಸಿಗಬೇಕಾದ್ರೆ ಯೇಸು ಸ್ವಾಮಿಯನ್ನು ನಾವು ಪ್ರೀತಿ ಮಾಡಬೇಕು. ಯೇಸು ಸ್ವಾಮಿ ಒಂದು ದಿವಸ ಭಕ್ತನಾಗಿರುವಂಥ ಪೇತ್ರನಿಗೆ ಕೇಳ್ತಾನೆ, ಪೇತ್ರನೇ, ನೀನು ನನ್ನನ್ನು ಪ್ರೀತಿ ಮಾಡ್ತೀಯ? ಅವಾಗ ಪೇತ್ರ ಹೇಳ್ತಾನೆ, ಹೌದು ಸ್ವಾಮಿ, ಪ್ರೀತಿ ಮಾಡ್ತೀನಿ. ಹಾಗಾದ್ರೆ ನನ್ನ ಕುರಿಗಳನ್ನ ನೀನು ಕಾಯಿ ಎಂಬುದಾಗಿ ಹೇಳ್ತಾನೆ. ಎರಡನೇ ಸರಿ ಮತ್ತೆ ಯೇಸು ಸ್ವಾಮಿ ಕೇಳ್ತಾನೆ, ಪೇತ್ರನೇ, ನೀನು ನನ್ನ ಪ್ರೀತಿ ಮಾಡ್ತೀಯ? ಅವಾಗ ಹೌದು ಸ್ವಾಮಿ, ನಾನು ಪ್ರೀತಿ ಮಾಡ್ತೇನೆ. ಅವಾಗ ಪೇತ್ರನಿಗೆ ಸ್ವಾಮಿ ಹೇಳ್ತಾನೆ, ನನ್ನ ಕುರಿಗಳನ್ನ ಮೇಯಿಸು. ಮೂರನೇ ಸಾರಿ ಯೇಸು ಸ್ವಾಮಿ ಕೇಳ್ತಾನೆ, ನೀನು ನನ್ನ ಪ್ರೀತಿ ಮಾಡ್ತೀಯ? ನೀನೇ ಬಲ್ಲೆ ಸ್ವಾಮಿ ಎಂಬುದಾಗಿ ಪೇತ್ರ ಹೇಳುವಾಗ, ನನ್ನ ಕುರಿಗಳನ್ನ ನೀನು ಕಾಯಬೇಕು, ನನ್ನ ಕುರಿಗಳನ್ನ ನೀನು ಮೇಯಿಸಬೇಕು. ಅಂದ್ರೆ ಅರ್ಥ, ಯೇಸು ಸ್ವಾಮಿ ಹೇಳ್ತಾನೆ, ಪೇತ್ರನೇ, ನೀನು ನನ್ನ ಪ್ರೀತಿ ಮಾಡುವುದಾದ್ರೆ ನನ್ನ ಆಜ್ಞೆಗಳನ್ನ ಕೈಗೊಂಡು ನಡಿ. ಯಾವ ಆಜ್ಞೆ? ನನ್ನ ಕುರಿಗಳನ್ನ ಮೇಯಿಸು. ಯಾವ ಕುರಿ? ಈ ಲೋಕದಲ್ಲಿ ಇರುವಂತ ಜನರು ನನ್ನ ಕುರಿಗಳಾಗಿದ್ದಾರೆ, ನಾನು ಅವರಿಗೆ ಕುರುಬನಾಗಿದ್ದೇನೆ. ನಾನು ಹಾಲೆಲೂಯ ಮೃತ್ಯುಂಜಯನಾಗಿ ಸ್ವರ್ಗಕ್ಕೆ ಹೋದ ಮೇಲೆ ನನಗಿರುವಂತ ಈ ಕುರಿಗಳು ಅಂದರೆ ಈ ಭಕ್ತರೆಲ್ಲರನ್ನ ನೀನು ಕಾಯಬೇಕು, ಅವರಿಗೆ ಸುವಾರ್ತೆ ಸಾರಬೇಕು, ಅವರನ್ನ ನೀನು ಮೇಯಿಸಬೇಕು. ಯಾವ ಮೇಯ್ಗಳ ಯಾವ ಮೇಯುವಿಕೆಯಲ್ಲಿ ನೀನು ಅವರನ್ನ ನಡೆಸಬೇಕು, ಆತ್ಮಿಕ ವಿಷಯದಲ್ಲಿ ಅವರನ್ನ ನಡೆಸಬೇಕು. ಅವರೆಲ್ಲರೂ ಅವರ ಆತ್ಮಗಳು ನಷ್ಟವಾಗದಂತೆ ನೀವು ಹನ್ನೆರಡು ಮಂದಿ ಶಿಷ್ಯರು ಸೇರಿ ಈ ಲೋಕದಲ್ಲಿ ನೀವು ದೇವರ ಸೇವೆಯನ್ನು ಮಾಡಿ ಎಲ್ಲರನ್ನ ಶಿಷ್ಯರನ್ನಾಗಿ ಮಾಡಿ ಅವರ ಆತ್ಮಗಳನ್ನ ಸ್ವರ್ಗ ರಾಜ್ಯಕ್ಕೆ ನೀವು ತರಬೇಕು. ಇದು ನನ್ನ ಆಜ್ಞೆ, ನೀವು ನನ್ನನ್ನು ಪ್ರೀತಿ ಮಾಡುವುದಾದ್ರೆ ಈ ಆಜ್ಞೆಗಳನ್ನು ಕೈಗೊಂಡು ನೀವು ನಡೀತೀರಿ ಎಂಬುದಾಗಿ. ಪ್ರಿಯ ದೇವ ಜನರೇ, ಇವತ್ತು ನಾವು ಬಹಳ ಸಲ ಬಹಳ ಜನರು ಹೇಳ್ತಾರೆ, ನಾನು ಯೇಸು ಸ್ವಾಮಿಯನ್ನು ಪ್ರೀತಿ ಮಾಡ್ತೀನಿ. ನೋಡ್ರಿ, ಪ್ರೀತಿ ಅಂದ್ರೆ ಏನು ಅಂದ್ರೆ ಅರ್ಥ, ಪ್ರೀತಿ ಅಂದ್ರೆ ದೇವರ ವಾಕ್ಯಕ್ಕೆ ಅಧೀನರಾಗಿ ವಿಧೇಯರಾಗಿ ನಡೆಯುವುದೇ ದೇವರನ್ನ ಪ್ರೀತಿ ಮಾಡುವಂಥದ್ದು. ಇಲ್ಲಿ ಭಕ್ತಳಾದ ಮಗ್ದಳ ಮರಿಯಳು ಯೇಸು ಸ್ವಾಮಿನ ಪ್ರೀತಿ ಮಾಡಿದ್ಲು. ಹಾಗಾಗಿ ಯೇಸು ಸ್ವಾಮಿ ಕೊಡುವಂಥ ಆಶೀರ್ವಾದ ಅವಳಿಗೆ ದೊಡ್ಡದೆಂಬುದಾಗಿ ಅನಿಸ್ಲಿಲ್ಲ, ಯೇಸುವೇ ದೊಡ್ಡವನೆಂದು ಅವಳ ಕಣ್ಣಿಗೆ ಕಾಣಿಸಿಕೊಂಡ್ಳು. ಪ್ರಿಯ ದೇವ ಜನರೇ, ಇವತ್ತು ಬಹಳ ಸಲ ನಾವು ಯೇಸು ಸ್ವಾಮಿಯನ್ನ ಪ್ರೀತಿ ಮಾಡೋದನ್ನ ಬಿಟ್ಟು ಯೇಸು ಸ್ವಾಮಿ ಕೊಡುವಂಥ ಆಶೀರ್ವಾದಗಳನ್ನು ಪ್ರೀತಿ ಮಾಡ್ತೀವಿ, ಯೇಸು ಸ್ವಾಮಿ ಕೊಡುವಂಥ ಹಾಲೆಲೂಯ ಆರೋಗ್ಯವನ್ನು ಪ್ರೀತಿ ಮಾಡ್ತೀವಿ. ಇವತ್ತಿನಿಂದ ನಾವೊಂದು ತೀರ್ಮಾನವನ್ನು ಮಾಡೋಣ, ಸ್ವಾಮಿ ನೀನು ಆಶೀರ್ವಾದ ಮಾಡಿದ್ರು ಮಾಡಿಲ್ಲ ಅಂದ್ರು ದೇವರೇ ನಾನು ನಿನ್ನನ್ನು ಪ್ರೀತಿ ಮಾಡ್ತೇನೆ ಎಂಬುದಾಗಿ ದೃಢ ನಿರ್ಧಾರದಿಂದ ನಾವು ಯೇಸು ಸ್ವಾಮಿಯನ್ನು ಪ್ರೀತಿ ಮಾಡುವುದಾದರೆ ದೇವರು ನಮ್ಮನ್ನು ಪ್ರೀತಿ ಮಾಡ್ತಾನೆ. ಸ್ವರ್ಗ ರಾಜ್ಯದಲ್ಲಿ ನಮಗೆ ಬಿಡಾರಗಳನ್ನು ದೇವರು ಸಿದ್ಧ ಮಾಡ್ತಾನೆ. ನಾವು ಯೇಸು ಸ್ವಾಮಿನ ಪ್ರೀತಿ ಮಾಡುವುದಾದರೆ ನಮಗೆ ಮೋಕ್ಷ ಸಿಗ್ತತೆ, ಸ್ವರ್ಗ ರಾಜ್ಯ ಸಿಗ್ತತೆ. ಹಾಗಾಗಿ ನಾವೆಲ್ಲರೂ ದೇವರನ್ನು ಪ್ರೀತಿ ಮಾಡುವ, ಲೋಕಗಳನ್ನಾಗಲಿ ಲೋಕದಲ್ಲಿ ಇರುವಗಳನ್ನಾಗಲಿ ಪ್ರೀತಿಸಬೇಡ್ರಿ ಎಂಬುದಾಗಿ ದೇವರ ವಾಕ್ಯ ಇದೆ. ಹಾಗಾಗಿ ಯೇಸುವನ್ನ ಪ್ರೀತಿ ಮಾಡುವಂಥ ವ್ಯಕ್ತಿಗೆ ಯೇಸು ಸ್ವಾಮಿ ಕಾಣಿಸಿಕೊಳ್ತಾನೆ. ಹಾಗಾಗಿ ನಾವೆಲ್ಲರೂ ದೇವರನ್ನ ಪ್ರೀತಿ ಮಾಡುವ, ಆತನ ಆಜ್ಞೆಗಳನ್ನು ಕೈಗೊಂಡು ನಡೆಯುವ ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮೆಲ್ಲರನ್ನ ಹೇರಳವಾಗಿ ಆಶೀರ್ವಾದ ಮಾಡಲಿ. ಆಮೇನ್.